Churchgate ಇಳ್ಕೊಂಡಿದ್ವಿ. ಇಲ್ಲಿದೆ Churchgate ಅಲ್ಲಿ ಇಲ್ಲಿಂದಲೇ ಹೈಕೋರ್ಟ್ ಬಂದು ಅಲ್ಲಿ ನಮ್ಮನ್ನು ಪುಟ್ಬಾತ್ ಮಾಡಿ.
ನಾವೀಗ ಇಳ್ಕೊಂಡ Churchgate ಇಳ್ಕೊಂಡು
ನಮಸ್ತೆ, welcome back to my channel. ನಾವಿವಾಗ ಚರ್ನಿ ರೋಡ್ನಲ್ಲಿರುವಂತಹ ಬಾಬುಲ್ನಾಥ್ ಮಂದಿರಕ್ಕೆ ಹೋಗ್ತಾ ಇದ್ದೀವಿ. ತುಂಬ ದಿವಸದಿಂದ ಅನ್ಕೋತಾ ಇದ್ವಿ ಹೋಗೋಣ ಹೋಗೋಣ ಅಂತ. ನೋಡಿ, ಇವತ್ತು ಫೈನಲಿ ಇವತ್ತು ಕಾಲ ಕೂಡಿ ಬಂದಿದೆ. ಈಗ ನಾವು ಬಾಂದ್ರಾ ಸ್ಟೇಷನಿಂದ ಚರ್ನಿ ರೋಡಿಗೆ ಡೈರೆಕ್ಟ್ ಟ್ರೈನಿಗೆ ಹತ್ತುತ್ತಾ ಇದ್ದೀವಿ. ನಾವು ಟ್ರೈನ್ ಹತ್ತೋದ್ರಲ್ಲಿ ಒಂದು ಗಡ್ಬಡ್ ಮಾಡ್ಕೊಂಡ್ವು. ಈಗ ನೋಡಿ, ಲೇಡೀಸ್ ಡಬ್ಬಕ್ಕೆ ಹತ್ತೋಣ ಅಂತ ಒಂದು ಕಡೆ ನಿಂತಿದ್ವಿ. ಆದರೆ ನಮ್ಮ ಎದುರುಗಡೆ ಜೆಂಟ್ಸ್ ಡಬ್ಬನೇ ಬಂತು. ಈಗ ಫೈನಲಾಗಿ ನಾವು ಅದಕ್ಕೇ ಹತ್ಕೊಂಡ್ವಿ. ಈಗ ಲೇಡೀಸ್ ಡಬ್ಬ ಅಂತಂದರೆ ಟ್ರೈನು ಮಿಸ್ ಆಗುತ್ತೆ, ಏಕೆಂದರೆ ಜಾಸ್ತಿ ಸ್ಟಾಪ್ ಇರೋದಿಲ್ಲ. ಏನು ಒಂದು ಮೂವತ್ತು ಸೆಕೆಂಡ್ ಸ್ಟಾಪ್ ಕೊಡ್ತಾರೆ
ಮಗ
ಇಲ್ಲಿಂದ ಒಂದೇ
ಅಷ್ಟೇ.
ಮರೀನ್ ಲೈನು ಆಮೇಲೆ ಚರ್ನಿ ರೋಡ್.
ಚರ್ನಿ ರೋಡಿಗೆ ಟಿಕೆಟ್ ತಗೊಂಡಿದ್ದು. ನಾವು ಚರ್ನಿ ರೋಡಲ್ಲೇ ಇಳಿಬೇಕಾಗಿತ್ತು. ಅದು ನೋಡಿದ್ರೆ ನಾವು ಫಾಸ್ಟಿಗೆ ಹತ್ಕೊಂಡಿದ್ದು. ನಮ್ಮ ಯಜಮಾನ್ರು ಹೇಳಿದ್ರು ಬೇಗ ಹೋಗೋಣ, ಲೇಟ್ ಆಯ್ತದೆ ಅಂದ್ಬಿಟ್ಟು ಫಾಸ್ಟಿಗೆ ಹತ್ಕೊಂಡು.
ನಾನು ಹೇಳಿದ್ದೆ ನಾನು ಹೇಳಿದ್ದೆ ಕಿ ಚರ್ನಿ ರೋಡಲ್ಲಿ ಇಲ್ಲಲ್ಲ ಪಪ್ಪ, ರಿಸ್ಕ್ ತಗೊಳ್ಳೋದು ಬೇಡ.
ಹಾಂ, ಇವ್ಳು ನೋಡಿದ್ರೆ ಪ್ರತಿದಿನ ತಿರುಗ್ತಾಳೆ.
ಇವ್ರಂದ್ರು ಕಿ ಟೈಮಿಗೆ ಇದಾಯ್ತದ ಅಂತ ಹೇಳ್ಕೊಂಡ್ರಿ ನಾವು ಮತ್ತೆ
ಈಗ ಅಲ್ಲಿ ಚರ್ನಿ ರೋಡಲ್ಲಿ ಸ್ಟಾಪ್ ಕೊಡಲಿಲ್ಲ ಫಾಸ್ಟ್ ಟ್ರೈನು. ಈಗ ಮತ್ತೆ ನಾವು ಇಳ್ಕೊಂಡ ಎಲ್ಲಿರಿ ಚರ್ ವೀಟಿನಲ್ಲಿ ಇಳ್ಕೊಂಡಿದ್ದೀವಿ.
ವಿ ಟಿ ಇದು Churchgate Churchgate ಇಳ್ಕೊಂಡಿದ್ವಿ. ಇಲ್ಲಿದೆ Churchgate ಅಲ್ಲಿ ಇಲ್ಲಿಂದಲೇ ಹೈಕೋರ್ಟ್ ಬಂದು ಅಲ್ಲಿ ನಮ್ಮನ್ನು ಪುಟ್ಬಾತ್ ಮಾಡಿದ್ದೀವಿ.
ನಾವೀಗ ಇಳ್ಕೊಂಡ Churchgate ಇಳ್ಕೊಂಡು
ಪುಟ್ಬಾತಲ್ಲಿ ತಿರುಗಾಡ್ತಾ ಇದ್ದೀವಿ.
ಇಲ್ಲೇ ಇರೋದು.
ಇಲ್ಲಿ ಹೈಕೋರ್ಟ್ ಇರೋದು.
ಯಾಕ್ರಿ ಹಂಗ ಅಂತೀರಿ?
ಇಲ್ಲಿ ಹೈಕೋರ್ಟು ಬಾಂದ್ರಕ್ಕೆ ಬಂದು ನಾವು ಫುಟ್ಪಾತ್ ಅದು ಹೈಕೋರ್ಟು ಈ ಫುಟ್ಪಾತಲ್ಲಿ ತಿರುಗಾಡ್ತಾ ಇದ್ದೀವಿ.
ಹಂಗೇನಿಲ್ಲ. ಹಾ, ಇವಾಗ ನಾವು ಟಿಕೆಟ್ ತಗೊಂಡಿದ್ದು ಚರ್ನಿ ರೋಡ್ವರೆಗೆ. ಇನ್ ಟಿ ಸಿ ಎಲ್ಲಿ ಇಟ್ಕೋತಾರೋ ಅಂತ ಅಂದ್ಬಿಟ್ಟು ಹೊರಗಡೆಯಿಂದ ನಡ್ಕೊಂಡು ಹೋಗ್ತಿದೀವಿ. ಈಗ ಮತ್ತೆ ಸ್ಟೇಷನ್ ಒಳಗಡೆಗೆ ಹೋಗಿ ಮತ್ತೆ ಚರ್ನಿ ರೋಡಿಗೆ ಇಲ್ಲಿಂದ ಲೋಕಲ್ ಟ್ರೈನಲ್ಲಿ ಹೋಗ್ಬೇಕು. ಫಾಸ್ಟಲ್ಲ, ಸ್ಲೋನಲ್ಲಿ. ಈ ಊರಲ್ಲಿ ಟ್ರೈನಿಂದ ಒಂದು ಕನ್ಫ್ಯೂಸು, ಫಾಸ್ಟ್ ಬೇರೆ, ಸ್ಲೋ ಬೇರೆ, ಅದು ಬೇರೆ, ಇದು ಬೇರೆ, ಒಂದು ನಾಲ್ಕೈದು ಥರ ಟ್ರೈನ್ಗಳಿದ್ದಾವೆ. ಒಂಚೂರು ಗೊತ್ತಾಗ್ಲಿಲ್ಲ ಅಂದ್ರೆ ನೋಡಿ ಹಿಂಗೆ ಗಡಬಡ ಆಯ್ತದೆ. ಮಗ ಟಿಕೆಟ್ ತಗೊಳ್ಳಿ ಅಂತ ತಗೋ, ಇಸ್ಕೋ, ದುಡ್ಡು ಇಸ್ಕೋ.
ಟಿಕೆಟ್ ನಾಲ್ಕು ತಗೊಳ್ಳಿ.
ಆ ಈಗ ಏನ್ ಮಾಡೋದು, ತಗೊಳ್ದಲ್ಲೇ ಹೋಗಕ್ಕಾಯ್ತದ? ಡಬ್ಬಲ್ ಡಬ್ಬಲ್ ಚರ್ನಿ ರೋಡಲ್ಲಿ ನಿನಗೂ ಸಹ ತಗೋತೀಯಲ್ಲ?
ನಾಲ್ಕು ನಾಲ್ಕು ಸಾಕಾ?
ಹಾ
ಇಪ್ಪತ್ತು.
ತಗೋಬಿಟ್ಟಿ, ಅದು ಬೇರೆ, ನಾವ್ ಹಂಗೆ ಹೋಗೋದು. ಸ್ಕ್ಯಾನ್ ಮಾಡಿವ್ರಾ? ಮಾಡಕ್ಕಾಗಲ್ವಂತ ನೋಡಿ. ಅಲ್ಲಲ್ಲೇ ಅಲ್ಲಲ್ಲೇ ಮಿಷಿನ್ ಇರ್ತದೆ. ಇಲ್ಲೊಂದೈತೆ, ಅಲ್ಲೊಂದೈತೆ, ಇಲ್ಲೊಂದೈತೆ. Churchgate railway station.
ಹೈಕೋರ್ಟು Churchgate ನಲ್ಲೇ ಇರುವಂಥದ್ದು. ಈಗ ಇಲ್ಲಿಂದ ನಮ್ಮ ಬಾಂದ್ರಾಗೆ ಬರ್ತಾಯಿದೆ, ಅದಕ್ಕೇ ನಮ್ಮ ಹೋಟ್ಲೆಲ್ಲನೂ ಕೂಡ ಹೊಡಿತಾ ಇರೋದು, ಅದಕ್ಕೋಸ್ಕರನೇ ಜಾಗ ಬೇಕು ಅಂದ್ಬಿಟ್ಟು. ಅದಕ್ಕೆ ನಮ್ಮ ಯಜಮಾನ್ರು ಹೇಳ್ತಿದ್ರು, ಹೈಕೋರ್ಟ್ ಇಲ್ಲಿಂದ ನಮ್ಮ ಬಾಂದ್ರಾಗೆ ಬರ್ತಾಯಿದೆ, ಅದಕ್ಕೆ ನಾವು ಪುಟ್ಪಾತ್ನಲ್ಲಿ ಬಂದಿದ್ದಾಯಿತು ಅಂತ. ಅದು ನೆನೆಸ್ಕೊಳ್ಳೋಕ್ಕೂ ಕೂಡ ಬೇಜಾರಾಗುತ್ತೆ ನಿಜವಾಗ್ಲೂ ಕೂಡ. ಅದಕ್ಕೆ ಈಗ ಒಂದು ಹದಿನೈದು ದಿವಸ ಒಂದು ತಿಂಗಳು ಫ್ರೀಯಾಗಿ ಇದ್ದಾರಲ್ಲ, ಸ್ವಲ್ಪ ದೇವಸ್ಥಾನ ಅಲ್ಲಿ ಇಲ್ಲಿ ಎಲ್ಲ ಕೂಡ ಹೋಗೋಣ. ಬಾಬುಲ್ನಾಥ್ ದೇವಸ್ಥಾನಕ್ಕೇನೆಯ ಎಷ್ಟು ದಿವಸದಿಂದ, ಎಷ್ಟು ದಿನ ಅಲ್ಲ ವರ್ಷಗಳಿಂದ ಹೋಗಬೇಕು ಹೋಗಬೇಕು ಅಂತ ಅಂದ್ಕೊಳ್ಳೋವು, ಟೈಮೇ ಸಿಗ್ತಿರ್ಲಿಲ್ಲ. ನೋಡಿ ಮುಂಬೈ ಲೋಕಲ್ ಟ್ರೈನು ನಾನು ತುಂಬ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹೀಗಿರುತ್ತೆ ಒಳಗಡೆ. ಈಗ ನಾವು ಚರ್ನಿ ರೋಡ್ನಲ್ಲಿ ಇಳಿದ್ಬಿಟ್ಟು ಈಗ ನಡ್ಕೊಂಡು ಹೋಗ್ತಾ ಇದ್ವಿ. ಅಲ್ಲಿ ಕೇಳ್ದೋ, ಅವ್ರು ಹೇಳಿದರು ಬಾಬುಲ್ನಾಥ್ ಮಂದಿರಿಗೆ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷದಲ್ಲಿ ಹೋಗ್ಬೋದು, ನೀವು ಟ್ಯಾಕ್ಸಿ ಹುಡ್ಕೋಷ್ಟ್ರೊಳಗಡೆ, ಆ ಟ್ಯಾಕ್ಸಿ ಸಿಗೋಷ್ಟ್ರೊಳಗಡೆ ನೀವೇ ನಡ್ಕೊಂಡು ಹೋಗಿರ್ಬೋದು ಅಂತ ಹೇಳಿದರು. ಮತ್ತು ಬರೋ ರಸ್ತೆಯಲ್ಲಿ ನೋಡಿ ಮಾವಿನಕಾಯಿ ಅದೆಲ್ಲ ಒಂದು ಸ್ವಲ್ಪ ಹುಳಿದು ಇರುತ್ತಲ್ಲ ಅದೆಲ್ಲ ಮಾರ್ತಾಯಿದ್ರು, ಅದನ್ನು ಕೂಡ ತೊಗೊಂಡ್ವಿ. ಜಲ್ದಿ ಜಲ್ದಿ ನಡ್ಕೊಂಡು ಹೋಗೋರಾದರೆ ಹತ್ತು ಹದಿನೈದು ನಿಮಿಷಕ್ಕೆ ಹೋಗ್ಬೋದಾಗಿತ್ತು, ಆದರೆ ನಮ್ಮದಂತೂ ಇಪ್ಪತ್ತು ಇಪ್ಪತ್ತೈದು ನಿಮಿಷ ಆಯಿತು ದೇವಸ್ಥಾನಕ್ಕೆ ಹೋಗಿ ತಲುಪೋ ಅಷ್ಟರೊಳಗಡೆ. ಮಾತಾಡ್ಕೊಂಡು ಆರಾಮಾಗಿ ಹೋಗ್ತಾಯಿದ್ದೀವಿ. ಮತ್ತು ಸ್ವಲ್ಪ ಬಿಸಿಲು ಕೂಡ ಇತ್ತು. ಓಕೆ, ಪರವಾಗಿಲ್ಲ, ನಮಗೇನು ಅಷ್ಟು ಜಲ್ದಿ ಜಲ್ದಿ ಇರಲಿಲ್ಲ, ಹಾಗಾಗಿ ಆರಾಮಾಗಿ. ಮತ್ತಿನ್ನು ರಸ್ತೆಯೂ ಕೂಡ ಗೊತ್ತಿರಲಿಲ್ಲ ಅಲ್ವರ, ಕೇಳ್ಕೊಂಡು ಕೇಳ್ಕೊಂಡೇ ಹೋಗಿದ್ದಾಯಿತು. ಮತ್ತು ಹೋಗೋ ರಸ್ತೆಯಲ್ಲಿ ಗಿರ್ಗಾಂವ್ ಚೌಪಾಟಿನೂ ಕೂಡ ಸಿಗುತ್ತೆ. ಮತ್ತು ಇಲ್ಲಿ ಕಾಲೇಜ್ಗಳು ಕೂಡ ತುಂಬಾ ಇದ್ದಾವೆ, ವಿಲ್ಸನ್ ಕಾಲೇಜು ತುಂಬ ಅಕ್ಕಪಕ್ಕದಲ್ಲಿ ತುಂಬ ಕಾಲೇಜ್ಗಳು ಕೂಡ ಇದ್ದಾವೆ. ನೋಡಿ, ನೀವು ಏನಲ್ಲಿ ನೋಡ್ತಿದ್ದೀರೋ ಅದು ಗಿರ್ಗಾಂವ್ ಚೌಪಾಟಿ. ಈಗ ನೋಡಿ ನಮ್ಮ ಸ್ಯಾಂತಾಕ್ರೂಸ್ ಬೀಚ್ ಎಷ್ಟು ಫೇಮಸ್ಸು ಮುಂಬೈನಲ್ಲಿ, ಈ ಗಿರ್ಗಾಂವ್ ಚೌಪಾಟಿನೂ ಕೂಡ ಅಷ್ಟೇನೆಯ.
ಜೂ ಚೌಪಾಟಿ.
ನಮ್ಮ ಸ್ಯಾಂತಾಕ್ರೂಸ್ ಬೀಚ್ದು ಸುಮಾರು ಒಂದು ಎರಡು ಮೂರು ವೀಡಿಯೋ ನನ್ನ ಚಾನಲ್ನಲ್ಲಿ ನಾನು ಹಾಕಿದ್ದೀನಿ, ಬೇಕಾದರೆ ಹೋಗಿ ಚೆಕ್ ಮಾಡಿ. ಅದು ಕೂಡ ಚೆನ್ನಾಗಿದೆ ಫ್ಯಾಮಿಲಿ ಎಲ್ಲ ಹೋಗಲಿಕ್ಕೆ ಸ್ಯಾಂತಾಕ್ರೂಸ್ ಬೀಚ್. ಮತ್ತು ಇಲ್ಲಿ ವಿಲ್ಸನ್ ಕಾಲೇಜ್ ಇದೆ. ನಮ್ಮ ಪುಣ್ಯನೂ ಕೂಡ ಇದಕ್ಕೆ ಫಾರ್ಮ್ ತುಂಬಿಸಿದ್ಲು. ಏಯ್ಟಿ ಫೈವ್ಗೆ ಕ್ಲೋಸ್ ಆಯಿತು, ಹಾಗಾಗಿ ಅವಳಿಗೆ ಈ ಕಾಲೇಜ್ನಲ್ಲಿ ಸೀಟ್ ಸಿಗಲಿಲ್ಲ. ನೀವು ಯಾರಾದರೂ ಕೂಡ ಮುಂಬೈಗೆ ಬಂದರೆ babulnath Temple, Siddhivinayak, Mahalakshmi ಮತ್ತು ಜೂ ಚೌಪಾಟಿ, ಈಗ ನೋಡಿ ಸುಮಾರು ಇನ್ನು ಶಾಪಿಂಗಿಗಂದರೆ ದಾದರ್ ಮತ್ತು ಲಿಂಕಿಂಗ್ ರೋಡ್ ಇದೆಲ್ಲನೂ ಕೂಡ ಮಿಸ್ ಮಾಡಬೇಡಿ. ಮತ್ತಿನ್ನು ಗೇಟ್ ವೇ ಆಫ್ ಇಂಡಿಯಾ ಅದೆಲ್ಲ ನಿಮಗೆ ಗೊತ್ತಿದೆ. ಮುಖ್ಯವಾದ ಈಗೇನು ಸೋಷಿಯಲ್ ಮೀಡಿಯಾ ತುಂಬಾ ಸ್ಪೀಡಾಗಿದೆ, ಹಾಗಾಗಿ. ಆದರೆ ಇಲ್ಲಿ ಚಿಕ್ಕ ಚಿಕ್ಕ ದೇವಸ್ಥಾನಗಳಿಗೆ ಬರಲ್ಲ. ಆಲ್ಮೋಸ್ಟು ತುಂಬ ಫೇಮಸ್ ಅಂದರೆ ಸಿದ್ಧಿವಿನಾಯಕ ಮಹಾಲಕ್ಷ್ಮಿಗೆಲ್ಲ ಬರ್ತಾರೆ. ಆದರೆ ಬಾಬುಲ್ನಾಥ್ ಮಂದಿರ ಕೂಡ ಅಷ್ಟೇ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಗೊತ್ತಾ. ಅಂದರೆ ಮುಂಬೈನಲ್ಲಿ ಈ ಥರ ದೇವಸ್ಥಾನನೂ ಕೂಡ ಇದೆಯಾ ಅನ್ನೋದು ಆಶ್ಚರ್ಯ ಆಗ್ಬಿಡುತ್ತೆ. ಒಂದು ಸಲ ನೀವು ದೇವಸ್ಥಾನದ ಒಳಗಡೆಗೆ ಹೋದ್ರೆ ಸಾಕು, ಅಂದರೆ ನಮಗೆ ಸಿಟಿನೇ ಮರ್ತ್ಕೊಬಿಡ್ತೀವಿ. ಆ ಕ್ರೌಡ್ ಇರ್ಬೋದು, ವೆಹಿಕಲ್ ಶಬ್ದ ಎಲ್ಲ ಮರ್ತೇ ಹೋಗುತ್ತೆ. ಏನೋ ಒಂಥರ ಮೈಂಡ್ ಫ್ರೆಶ್ ಆದಂಗೆ ಆಗುತ್ತೆ ಅನ್ನಿಸ್ತದೆ. ನಾವು ಯಾವುದೋ ಹಳ್ಳಿಗೆ ಮತ್ತಿನ್ನು ಅದು ನೋಡಿ ಬೆಟ್ಟದ ಮೇಲಿರೋ ದೇವಸ್ಥಾನಕ್ಕೆ ಬಂದಿದ್ದೀವೇನೋ ಅನ್ನೋ ಫೀಲ್ ಆಗುತ್ತೆ ನೋಡಿ. ಫೈನಲಿ ನಾವು ರೀಚ್ ಆದವು ಶ್ರೀ ಬಾಬುಲ್ನಾಥ್ ಟೆಂಪಲ್ಲು.
ಮತ್ತು ಈಶ್ವರ ದೇವಸ್ಥಾನ ಇದು, ಶಿವನ ದೇವಸ್ಥಾನ. ಈಗ ನೋಡಿ ಇದು ಎಂಟ್ರೆನ್ಸು. ಈಗ ಒಳಗಡೆ ಹೋಗ್ಬೇಕಾದ್ರೆ ಹೂವು ಹಣ್ಣು ಎಲ್ಲ ಸಿಗುತ್ತೆ. ನಾವು ಅಂದ್ಕೊಂಡು ಮೇಲ್ಗಡೆನೂ ಕೂಡ ಸಿಗ್ಬೋದೇನೋ, ಇನ್ನು ಮೆಟ್ಲೆಲ್ಲ ಹತ್ತಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ನಾವು ತೊಗೊಳ್ಳಿಲ್ಲ. ನೋಡಿದ್ರೆ ಅಲ್ಲಿ ಮೇಲ್ಗಡೆ ಮಾರ್ಕೆಟ್ ಇರಲಿಲ್ಲ. ನೀವು ಯಾರಾದರೂ ಹೋದರೆ ಈ ತಪ್ಪನ್ನ ಮಾಡಬೇಡಿ. ಹಣ್ಣು ಕಾಯಿ ಇಲ್ಲೇ ಸಿಗುವಂಥದ್ದು, ಒಳಗಡೆ ಸಿಗೋದಿಲ್ಲ. ಮತ್ತು ಸ್ವಲ್ಪ ದೂರ ಹಾಗೆಯೇ ಒಂದು ಸ್ವಲ್ಪ ಹಪ್ಪಿ ಇದ್ದಂಗಿದೆ. ನಿಮಗೆ ಏನಾದರೂ ಕೂಡ ನಡೆಯೋಕ್ಕಾಗೋದಿಲ್ಲ ಅಂದರೆ ಇದಕ್ಕೂ ಕೂಡ ಗಾಡಿಗಳಿದೆ. ಅಂದರೆ ಒಂಥರ ಅಂದರೆ ಕರ್ಕೊಂಡು ಹೋಗ್ತಾರೆ ಒಂದು ಆಟೋದ ರಿಕ್ಷಾದಲ್ಲಿ ಕೂರಿಸ್ಕೊಂಡು. ಹೋದ ತಕ್ಷಣವೇ ನೋಡಿ ಗಣಪತಿ ಅಲ್ಲೊಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದಕ್ಕೆ ಕೈ ಮುಕ್ಕೊಂಡು ಗಣಪತಿ ಬಪ್ಪನ ಹೆಸ್ರು ಹೇಳ್ಕೊಂಡು ಈಗ ನಾವು ಒಳಗಡೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಶಾಪಿಂಗ್ ಮಾಡಬೇಕು ಅಂತ ಅಂದರೆ ನೋಡಿ ಇಲ್ಲಿ ಒಂದು ಮೂರು ನಾಲ್ಕು ಅಂಗಡಿಗಳು ಕೂಡ ಇದ್ದಾವೆ. ಹೆಚ್ಚು ಏನು ಅಂಗಡಿಗಳೇನಿಲ್ಲ, ಒಂದು ಸ್ವಲ್ಪ ಹಪ್ಪು ಇದ್ದಂಗಿದೆ ಅಷ್ಟೇ. ಆಮೇಲೆ ಮೆಟ್ಲು ಸ್ಟಾರ್ಟ್ ಆಗುತ್ತೆ. ಮೆಟ್ಲು ಬಂದು ನೂರ ಹನ್ನೊಂದು ಮೆಟ್ಲುಗಳಿದ್ದಾವೆ. ಅಕಸ್ಮಾತ್ ನಿಮಗೆ ಹತ್ತಕ್ಕಾಗೋದಿಲ್ಲ ಅಂದರೆ ಏನಿದು ಹಪ್ಪು ಹತ್ತಲಿಕ್ಕೆ ಆಟೋ ರಿಕ್ಷಾ ಇದೆ, ಅದ್ರ ಮೇಲೆ ಹತ್ಬೋದು. ನನ್ಗೆ ಲಾಸ್ಟ್ನಲ್ಲಿ ಅದು ಹಾಕಿದ್ದೀನಿ ಇದೇ ವಿಡಿಯೋದಲ್ಲಿ, ವಿಡಿಯೋ ಫುಲ್ ನೋಡಿ ನಿಮಗೇನೆ ಗೊತ್ತಾಗುತ್ತೆ. ಮತ್ತು ಇನ್ನು ಲಿಫ್ಟ್ ಬದಲಿ ಸಾರಿ ಇದು ಸ್ಟೆಪ್ ಬದಲಿಗೆ ಲಿಫ್ಟು ಕೂಡ ಇದೆ. ಲಿಫ್ಟಲ್ಲೂ ಕೂಡ ಹತ್ಬೋದು. ನಾವು ಹೋಗ್ಬೇಕಾದ್ರೇ ಸ್ಟೆಪ್ ಮೇಲೇ ಹತ್ಕೊಂಡು ಹೋಗ್ತಾಯಿದ್ದೀವಿ, ಮೆಟ್ಲೇ ಹತ್ಕೊಂಡು ಹೋಗ್ತಿದ್ದೀವಿ. ಹತ್ತಿನೂ ತುಂಬಾ ಕಷ್ಟ, ತುಂಬ ಮೆಟ್ಲು ಅಂತ ಏನು ಅನ್ನಿಸ್ಲಿಲ್ಲ, ಈಸಿಯಾಗಿ ಹತ್ಬೋದು. ಒಂಥರ ಖುಷಿ ಆಯಿತು ಫ್ರೆಂಡ್ಸ್, ನಿಜವಾಗ್ಲೂ ಮೈಂಡು ಎಕ್ದಮ್ ಫ್ರೆಶ್ ಆಯಿತು. ನೀವು ಒಮ್ಮೆ ದೇವಸ್ಥಾನದ ಒಳಗಡೆ ಬಂದರೆ ನೀವು ಮರ್ತೇ ಹೋಗ್ತೀರಿ ಮುಂಬೈ ಸಿಟಿ ಒಳಗಡೆ ಇದ್ದೀರಿ ಅಂತ. ಯಾವುದೋ ಒಂದು ಹಳ್ಳಿನಲ್ಲಿರುವಂಥ, ಅಂದರೆ ಊರ ಕಡೆ ಇರುವಂಥ ದೇವಸ್ಥಾನಕ್ಕೆ ಬಂದಿದ್ದೀರಿ ಅನ್ನೋ ರೀತಿಯೇ ಫೀಲ್ ಆಗುತ್ತೆ. ಮರ ಗಿಡ ಇರ್ಬೋದು, ದೇವಸ್ಥಾನ ಕಟ್ಟಿರೋ ರೀತಿ ಇರ್ಬೋದು, ಮತ್ತು ಅಕ್ಕಪಕ್ಕದಲ್ಲಿ ಮನೆಗಳಿರ್ಬೋದು, ಹಂಚಿನ ಮನೆಗಳು, ಅದೆಲ್ಲ ನೋಡಿದರೆ ನಾವು ನಿಜವಾಗ್ಲೂ ಕೂಡ ಮುಂಬೈ ಸಿಟಿ ಒಳಗಡೆ ಇದ್ದೀವಿ ಅಂತ ಅನಿಸೋದೇ ಇಲ್ಲ. ನೋಡಿ, ಸುಮಾರು ಅಂದರೆ ಒಂದು ಎಂಬತ್ತು ಮೆಟ್ಲು ಹತ್ತಾದ್ಮೇಲೆ ಈ ಈ ರೀತಿ ಒಂದು ಸ್ವಲ್ಪ ಜಾಗ ಸಿಗುತ್ತೆ. ಚೆನ್ನಾಗಿದೆ, ಬರ್ಬೋದು. ಯಾರಾದರೂ ಮುಂಬೈಗೆ ಬಂದರೆ ಬಾಬುಲ್ನಾಥ್ ದೇವಸ್ಥಾನನ ಮಿಸ್ ಮಾಡಬೇಡಿ. ದೇವಸ್ಥಾನ ಬಂದು ಮಧ್ಯಾಹ್ನದ ಹೊತ್ತು ಕ್ಲೋಸ್ ಇರೋದಿಲ್ಲ, ಓಪನ್ ಇರುತ್ತೆ. ಇಲ್ಲಿ ಮಹಾಲಕ್ಷ್ಮಿ ದೇವಸ್ಥಾನ ಮಧ್ಯಾಹ್ನದ ಹೊತ್ತು ಕ್ಲೋಸ್ ಮಾಡ್ತಾರೆ, ಆದರೆ ಸಿದ್ಧಿವಿನಾಯಕ ಓಪನ್ ಇರುತ್ತಲ್ಲ, ಹಾಗೆ ಬಾಬುಲ್ನಾಥ್ ದೇವಸ್ಥಾನನೂ ಕೂಡ ಇಡೀ ದಿನ ಓಪನ್ ಇರುತ್ತೆ. ಇನ್ನು ಸೋಮವಾರ ಶಿವರಾತ್ರಿ ಹಬ್ಬ ಮತ್ತು ಶಿವನಿಗೆ ಸಂಬಂಧಪಟ್ಟ ಹಬ್ಬ ಟೈಮ್ಗಳಲ್ಲೆಲ್ಲ ರಶ್ಶು ತುಂಬಾ ಇರುತ್ತೆ ಅಂತ ಹೇಳ್ತಾರೆ. ನಾವು ಹೋದ ದಿನ ಅಂತೂ ಅಷ್ಟು ರಶ್ ಇರಲಿಲ್ಲ. ಮತ್ತು ಮಧ್ಯಾಹ್ನದ ಹೊತ್ತು ಇನ್ನೊಂದು ಒಂದು ಚಿಕ್ಕದಾಗಿ ಸ್ವಲ್ಪ ಬೇಜಾರಾಯಿತು ಅಂತಂದರೆ, ಬೆಳಗ್ಗೆ ಸಂಜೆ ಅಷ್ಟು ಕಾಲೇಜ್ ಕ್ರೌಡ್ ಇರಲ್ವಂತೆ, ಆದರೆ ಮಧ್ಯಾಹ್ನದ ಹೊತ್ತು ಸ್ವಲ್ಪ ಕಾಲೇಜ್ ಹುಡುಗ ಹುಡುಗಿನೇ ಜಾಸ್ತಿ ನನಗೆ ಅಲ್ಲಿ ನೋಡೋಕೆ ಸಿಕ್ಕಿದ್ದು. ಅದೊಂದು ಸ್ವಲ್ಪ ಇದಾಯಿತು. ಅದೊಂದು ಸ್ವಲ್ಪ ಇವರು ಸ್ಟಿಕ್ ಮಾಡಬೇಕು, ಅಂದರೆ ಬಂದರೂ ಕೂಡ ಅವರು ಡೀಸೆಂಟಾಗಿ ಕೂತ್ಕೋಬೇಕು ಅಂತ. ಕೆಲವೊಬ್ಬರು ಹುಡುಗ ಹುಡುಗಿ ಒಂದು ಸ್ವಲ್ಪ ಒಂದು ಸ್ವಲ್ಪ ಅವ್ರ ಬಿಹೇವಿಯರ್ ನನಗಷ್ಟು ಇಷ್ಟ ಆಗಲಿಲ್ಲ. ಮತ್ತು ಬಂದ ತಕ್ಷಣವೇ ಇಲ್ಲಿ ಚಪ್ಪಲ್ ಬಿಚ್ಚಿ ಮತ್ತು ಅಲ್ಲಿ ಹಿಂದೆ ದೇವಸ್ಥಾನದ ಹಿಂದೆಯೇ ನಲ್ಲಿ ಇದೆ, ಅಲ್ಲಿ ಹೋಗಿ ಕೈ ಕಾಲನ್ನ ತೊಳ್ಕೊಂಡು ಮತ್ತು ನಾವು ದೇವಸ್ಥಾನಕ್ಕೆ ಎಂಟ್ರಿ ಕೊಡಬೇಕಾಗುತ್ತೆ. ನಾವು ಹತ್ಕೊಂಡು ಬಂದಿದ್ದಕ್ಕೆ ನಮಗೆ ಅಷ್ಟಕ್ಕೇ ಸುಸ್ತಾಯಿತು. ಹಾಗಾಗಿ ಚಪ್ಪಲ್ ಬಿಚ್ಚಾದಮೇಲೆ ಒಂದೆರಡು ನಿಮಿಷ ಕೂತ್ಬಿಟ್ಟು ಆಮೇಲೆ ಕೈ ಕಾಲೆಲ್ಲ ತೊಳ್ಕೊಂಡು ದೇವಸ್ಥಾನದ ಒಳಗಡೆ ನಾವು ಎಂಟ್ರಿ ಕೊಟ್ವು.
ದೇವಸ್ಥಾನ ಬಂದು ಇನ್ನೂರ ಇಪ್ಪತ್ತು ವರ್ಷ ಅಂತ ಹೇಳಿದ್ದಾರೆ. ಒಂದೊಂದು ಜಾಗದಲ್ಲಿ ಮುನ್ನೂರೈವತ್ತು ವರ್ಷ ಅಂತ ಹೇಳಿದ್ದಾರೆ, ಒಂದೊಂದು ಜಾಗದಲ್ಲಿ ಇನ್ನೂರೈವತ್ತು ಹೀಗೆಲ್ಲ ಹೇಳಿದ್ದಾರೆ. ಆದರೆ ಪಕ್ಕಾ ಎಷ್ಟು ವರ್ಷ ಆಗಿದೆ ದೇವಸ್ಥಾನ ಕಟ್ಟಿ ಅನ್ನೋದು ನನಗೂ ಅಷ್ಟು ಗೊತ್ತಿಲ್ಲ. ಆದರೆ ನೀವು ದೇವಸ್ಥಾನ ನೋಡಿದರೆ ತುಂಬ ಪುರಾಣ ದೇವಸ್ಥಾನನೇನೋ, ಐತಿಹಾಸಿಕ ದೇವಸ್ಥಾನ ಏನು ಅನ್ನೋ ರೀತಿಯಲ್ಲೇ ನಮ್ಗೆ ಅನಿಸುತ್ತೆ. ಅಷ್ಟು ಚೆನ್ನಾಗಿ ದೇವಸ್ಥಾನನ ಕೆತ್ತನೆ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಏನೋ ಅಂತ ಅನಿಸ್ತದೆ. ಹಿಂದೆ ರಾಜರ ಮಹಾರಾಜರ ಕಾಲದಲ್ಲಿ ಕಟ್ಟಿರೋ ದೇವಸ್ಥಾನನೇನೋ ಅನ್ನೋ ರೀತಿಯಲ್ಲೇ ಫೀಲ್ ಆಗುತ್ತೆ. ಮತ್ತು ದೇವಸ್ಥಾನದ ಒಳಗಡೆ ಹೋದ್ರಂತೂ ಅಲ್ಲಿದ್ದು ಹವಾಗುಣ ಇರ್ಬೋದು, ಅಲ್ಲಿ ನೇಚರ್ ಅಂದರೆ ಒಂದು ಸ್ವಲ್ಪನೂ ಕ್ರೌಡೇ ಇಲ್ಲ ಗೊತ್ತಾ, ಶಬ್ದ ಇಲ್ಲ, ಶಬ್ದ ಮಾಲಿನ್ಯ ಅಂತೂ ಇಲ್ಲಕ್ಕೆ ಇಲ್ಲ. ತುಂಬಾ ಖುಷಿ ಆಗುತ್ತೆ ಗಂಟೆಗಳ ಶಬ್ದ. ಅದೊಂದು ಚೂರು ನನಗೆ ಬೇಜಾರಾಯಿತು ಅಂದರೆ ನಾವು ಹೋಗಿದ್ದು ಮಧ್ಯಾಹ್ನದ ಹೊತ್ತು ಅದು ಆಗಿದ್ದರಿಂದ ಆ ಥರ ಸ್ವಲ್ಪ ಅದು ಕಾಲೇಜ್ ಹುಡುಗಿರ ಕ್ರೌಡ್ ಇದೆ. ಅದನ್ನು ಬಿಟ್ಟರೆ ಇನ್ನು ಬೆಳಗ್ಗೆ ಸಂಜೆ ಎಲ್ಲ ಎಲ್ಲ ಭಕ್ತಾದಿಗಳೇ. ಮತ್ತು ನೀಟ್ನೆಸ್ಸಲ್ಲಂತೂ ತುಂಬ ಚೆನ್ನಾಗಿ ನೀಟಾಗಿ ಇಟ್ಟಿದ್ದಾರೆ. ಹೋದ ತಕ್ಷಣವೇ ಬಲಗಡೆ ಒಂದು ಗಣಪತಿ ದೇವರು, ಒಂದಲ್ಲ ಎರಡು ಗಣಪತಿ ದೇವರು, ಒಂದು ಈ ರೀತಿ ಮುಖ ಮಾಡಿ, ಒಂದು ಈ ರೀತಿ ಎರಡು ಕಡೆ ಮುಖ ಮಾಡಿ, ಅಂದರೆ ಎರಡು ದಿಕ್ಕಿನಲ್ಲಿ ಮುಖ ಮಾಡಿ ಎರಡು ಗಣಪತಿ ಇಟ್ಟಿದ್ದಾರೆ. ಮತ್ತು ಇನ್ನು ಬಲಗಡೆ ಆಂಜನೇಯ ಸ್ವಾಮಿ ದೇವಸ್ಥಾನ. ಇನ್ನು ಒಳಗಡೆ ಹೋದ್ಮೇಲಂತೂ ಲಿಂಗ, ಮತ್ತು ಹಿಂದೆ ಶಿವ ಪಾರ್ವತಿ ಮತ್ತು ಗಂಗಾ, ಗಂಗೆ ಮಾ ಮಾ ಗೊತ್ತೇ ಇದೆ ನಿಮಗೆ, ಪಾರ್ವ ಶಿವ ಇದ್ದ ಜಾಗದಲ್ಲಿ ಗಂಗೆ ಇದ್ದೇ ಇರ್ತಾರೆ. ಮತ್ತು ಇನ್ನೊಂದು ಅಂದರೆ ಶಿವ ಒಂಥರ ಅದು ದಾಡಿಯೆಲ್ಲ ಬಿಟ್ಟು ಒಂಥರ ವಯಸ್ಸಾದ ರೀತಿಯಲ್ಲಿ ಮೂರ್ತಿ ಇಟ್ಟಿದ್ದಾರೆ ಹಿಂದೆ. ಇನ್ನು ಲಿಂಗ, ಲಿಂಗಕ್ಕೂ ಕೂಡ ತುಂಬ ಚೆನ್ನಾಗಿ ಪೂಜೆ ಎಲ್ಲ ಮಾಡಿದರು, ತುಂಬಾ ಚೆನ್ನಾಗಿ ಪೂಜೆ ಮಾಡಿದರು. ವಿಶೇಷ ದಿನ ಏನಿರಲಿಲ್ಲ, ಆದರೂ ಕೂಡ ತುಂಬ ಚೆನ್ನಾಗಿ ಪೂಜೆ ಮಾಡಿದರು. ಮತ್ತು ಆ ಲೈಟಿನ ಅಲಂಕಾರ ನನಗನ್ನಿಸ್ತಿತ್ತು ರಾತ್ರಿ ಹೊತ್ತು ಬಂದರೆ ಇನ್ನೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆದರೆ ಲೈಟಿನ ಅಲಂಕಾರ ಮಾತ್ರ ತುಂಬ ಚೆನ್ನಾಗಿ ಮಾಡಿದರು. ಅದು ನೈಟು ರಾತ್ರಿ ಹೊತ್ತೇ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನಿಸ್ತದೆ. ಮತ್ತು ಒಳಗಡೆಗೆ ಯಾವುದೇ ರೀತಿ ವೀಡಿಯೋ ಮಾಡೋ ಅವಕಾಶ ಇರಲಿಲ್ಲ, ಹಾಗಾಗಿ ನಾನು ಒಳಗಡೆ ಹೋದ್ಮೇಲೆ ವೀಡಿಯೋ ಎಲ್ಲ ಮಾಡಿಕೊಳ್ಳಿಲ್ಲ. ಹೊರಗಡೆ ಬಂದಮೇಲೆ ನಿಮಗೆ ತೋರಿಸ್ಬೇಕು ಅಂತ ಒಂದು ಫೋಟೋ ಕ್ಲಿಕ್ ಮಾಡಿಕೊಂಡೆ. ನೋಡಿ, ಲಿಂಗನ ಹೀಗೆ ಪೂಜೆ ಮಾಡಿದ್ದಾರೆ, ಶಿವಲಿಂಗ. ದೇವ್ರ ದರ್ಶನ ಮಾತ್ರ ತುಂಬ ಚೆನ್ನಾಗಾಯಿತು, ಅಂದರೆ ಆರಾಮಾಗಾಯಿತು. ಹೆಚ್ಚು ರಶ್ ಏನು ಇರಲಿಲ್ಲ ಅಲ್ವರ, ಅದು ಮಧ್ಯಾಹ್ನದ ಹೊತ್ತು ಬಂದಿದ್ವಿ, ಮತ್ತು ಸೋಮವಾರನೂ ಆಗಿರಲಿಲ್ಲ, ಮತ್ತು ವಿಶೇಷ ದಿನವೂ ಆಗಿರಲಿಲ್ಲ. ಹಾಗಾಗಿ ಏನು ನೂಕು ನುಗ್ಗಾಟ ಏನಿರಲಿಲ್ಲ, ಆರಾಮಾಗಿ ದರ್ಶನ ಆಯಿತು. ಸ್ವಲ್ಪ ಹೊತ್ತು ಕೂತ್ಕೊಂಡು ಫೋಟೋಸ್ ಎಲ್ಲ ಕ್ಲಿಕ್ ಮಾಡ್ಕೊಂಡು ಈಗ ನಾವು ಹೊರಡ್ತಾ ಇದ್ದೀವಿ ಮನೆಗೆ. ಮತ್ತು ನಾವು ಲಿಫ್ಟಲ್ಲಿ ಬರ್ತೀವಿ ಅಂದ್ಬಿಟ್ಟು ನಾನು ಇವ್ರ ಪಾಪ ಲಿಫ್ಟಲ್ಲಿ ಬಂದ್ವಿ, ಮತ್ತು ಅವರಿಬ್ಬರು ಮೆಟ್ಲಲ್ಲಿ ಬಂದ್ವಿ. ಇನ್ನು ಬರಬೇಕಾದ್ರೂ ಕೂಡ ಅಷ್ಟೇ ಈಶ್ವರಂದು ಹಲವಾರು ರೂಪಗಳದ್ದು ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿ ಅಲ್ಲಿ ಗೋಡೆಗೆ ಅಂಟಿಸಿದ್ರು. ಅದು ಕೂಡ ನೋಡಲಿಕ್ಕೆ ತುಂಬಾ ಚೆನ್ನಾಗಿದೆ ಅಂತ ಅನ್ನಿಸ್ತಿತ್ತು. ನೋಡಿ, ಕುಶಾಲ್ ಫಸ್ಟ್ ಬಂದ, ಅವ್ರ ಅಕ್ಕ ಲಾಸ್ಟ್ ಬಂದರು. ಅವ್ರು ಬರ್ಬೇಕಾದ್ರೆ ಏನಾದರೂ ಒಂದು ಆಗಿರುತ್ತಲ್ಲ, ಅವಳು ನಿಧಾನಕ್ಕೆ ಬಂದಳು, ಅವಳು ಅವಳಿಗೋಸ್ಕರ ನಾನು ಕೂಡ ನಿಧಾನಕ್ಕೆ ಬಂದಿದ್ದಾಯಿತು ಅಂತ ಅವ್ರದ್ದು ಇಬ್ಬರದ್ದು ಇದ್ದೇ ಇರುತ್ತಲ್ಲ ಕಂಪ್ಲೇಂಟ್, ಅದನ್ನು ಹೇಳ್ತಾ ಇದ್ದ. ನೋಡಿ, ನೀವೇನು ಗಾಡಿ ನೋಡಿದ್ರು ಅದು ವಯಸ್ಸಾದವರು ಏನಾದರೂ ಕೂಡ ಹತ್ಲಿಕ್ಕೆ ಆಗೋದಿಲ್ಲ ಅಂದರೆ ಏನಿದು ಹಪ್ಪು ಕಾಣಿಸ್ತಿದೆಯಾ, ಇದು ಹತ್ಲಿಕ್ಕೆ ಆಗೋದಿಲ್ಲ ಅಂದರೆ ಆ ಆ ಥರ ಆಟೋ ರಿಕ್ಷಾದಲ್ಲಿ ಕರ್ಕೊಂಡು ಬರ್ತಾರೆ. ಮತ್ತು ಲಿಫ್ಟ್ಗೂ ಕೂಡ ಯಾವುದೇ ರೀತಿ ಚಾರ್ಜಸ್ ಇರೋದಿಲ್ಲ.
ಏನು ನೀವು ಹಣ್ಣು ಕಾಯಿ ದೇವ್ರ ದೇವರಿಗೆ ಅಂತ ತೊಗೋತೀರೋ ಅದನ್ನು ಅದಷ್ಟು ಬಿಟ್ಟರೆ ಇನ್ಯಾವುದೇ ರೀತಿ ಶುಲ್ಕ ಇರೋದಿಲ್ಲ.
ಮತ್ತು ನಾವು ದೇವಸ್ಥಾನದಿಂದ ಹೊರಗಡೆ ಬಂದು ಟ್ಯಾಕ್ಸಿನಲ್ಲಿ ಚರ್ನಿ ರೋಡ್ ಸ್ಟೇಷನಿಗೆ ಬಂದ್ವಿ. ಏಕೆಂದರೆ ನಡ್ಕೊಂಡು ಹೋಗೋದು ಅಂತಂದರೆ ನಮಗೆ ಹೋಗ್ಬೇಕಾರ್ಲೇ ಸಾಕಾದಂಗೆ ಆಗಿತ್ತು. ಇನ್ನು ಮತ್ತೆ ನ ಬಾಂದ್ರಾ ಸ್ಟೇಷನಿಗೆ ಬಂದ್ವು. ಅಲ್ಲಿಂದ ಬಸ್ ರೆಡಿ ಇತ್ತು. ನನ್ನ ಮಗಳ ಹತ್ರ ಆ್ಯಪ್ ಇದೆಯಲ್ಲ, ಅವಳು ಪ್ರತಿನಿತ್ಯ ಕಾಲೇಜಿಗೆ ಹೋಗಲಿಕ್ಕೆ ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡಿದ್ದಾಳೆ. ಪಾಪ ಇನ್ನೇನು ಒಂದೆರಡು ನಿಮಿಷದಲ್ಲಿ ಬಸ್ ಬರುತ್ತೆ, ಬಸ್ನಲ್ಲೇ ಹೋಗೋಣ ಅಂತ. ಏಕೆಂದರೆ ನಮ್ಮ ಮನೆಗೆ ಸ್ಟೇಷನ್ನಿಂದ ರಿಕ್ಷಾ ಬರಬೇಕು ಅಂದರೆ ಮಧ್ಯಾಹ್ನದ ಹೊತ್ತು ಇದು ಶೇರಿಂಗ್ ಕೇಳ್ತಾರೆ. ಒಬ್ಬರಿಗೆ ಶೇರಿಂಗ್ ಇರುತ್ತೆ ಇಪ್ಪತ್ತು ರೂಪಾಯಿ. ನಾವು ನಾಲ್ಕು ಜನ ಆದದ್ರಿಂದ ಎಂಬತ್ತು ರೂಪಾಯಿ ಆಗುತ್ತೆ. ಅದೇ ಬಸ್ಸಲ್ಲಾದರೆ ಐದೇ ರೂಪಾಯಿ ಟಿಕೆಟು. ಹಾಗಾಗಿ ಬಸ್ಸು ನಾವು ಹೋದ ತಕ್ಷಣವೇ ಬಸ್ ಬರುತ್ತೆ ಅಂದರೆ ನಾವು ಇತ್ತೀಚೆಗೆ ಬಸ್ನಲ್ಲೇ ಬಂದುಬಿಡ್ತೀವಿ. ಮೊದಲೆಲ್ಲ ನಾವು ಬಸ್ನಲ್ಲಿ ತುಂಬಾ ಕಮ್ಮಿ, ಇಶ್ ಇಷ್ಟಪಡ್ತಿದ್ದಿಲ್ಲ ಇವ್ರ ಪಾಪ, ಅಯ್ಯೋ ಯಾರು ಕಾಯ್ತಾರೆ ಅಂತ. ಈಗ ಕಾಯೋದಲ್ಲ, ಅವಳ ಹತ್ರ ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡಿದ್ದಾಳಲ್ಲ, ಹಾಗಾಗಿ ಗೊತ್ತಾಗ್ಬಿಡುತ್ತೆ ಅದು ಇನ್ನೇನು ಹತ್ರದಲ್ಲಿ ಬಸ್ ಬರ್ತಾಯಿದೆ ಅಂದರೆ ನಾವು ಜಾಸ್ತಿ ಬಸ್ಸಲ್ಲೇ ಬರ್ತಾಯಿದ್ದೀವಿ. ನೋಡಿ ಮುಂಬೈ ಬಸ್ ಹೇಗಿದೆ ಅಂತ. ಅಂದರೆ ಒಂದು ಸ್ವಲ್ಪ ಸುತ್ಕೊಂಡು ಬರುತ್ತೆ, ಸೀದಾ ಕರ್ಕೊಂಡು ಬರೋಲ್ಲ. ಅಷ್ಟು ಬಿಟ್ಟರೆ ಆರಾಮಾಗಿ ಬರ್ಬೋದು, ಇಷ್ಟು ನೂಕು ನುಗ್ಗು ಕೂಡ ಇರೋದಿಲ್ಲ.
ಇನ್ನು ಆಟೋದ ಬಗ್ಗೆ ಇನ್ನೊಂದು ಹೇಳ್ಬಿಡ್ತೀನಿ.
ಆ, ಇನ್ನೇನು ಒಬ್ಬೊಬ್ರಿಗೆ ನಾ ಇಪ್ಪತ್ತು ಇಪ್ಪತ್ತು ರೂಪಾಯಿ ಕೇಳಿದ್ರು ರಿಕ್ಷಾದಲ್ಲಿ.
ಒಂದೊಂದು ಟೈಮು ಒಂದೊಂದು ಚಾರ್ಜ್ ಇರುತ್ತೆ. ಬೆಳಗ್ಗೆ ಹೊತ್ತು ಹತ್ತು ರೂಪಾಯಿ ಇರುತ್ತೆ ಶೇರಿಂಗು, ಮಧ್ಯಾಹ್ನದ ಹೊತ್ತು ಇಪ್ಪತ್ತು ರೂಪಾಯಿ, ಮತ್ತು ಸಂಜೆ ಹತ್ತು ರೂಪಾಯಿ ಹದಿನೈದು ರೂಪಾಯಿ ಹೀಗಿರುತ್ತೆ. ಗೊತ್ತಿಲ್ಲ ಅಂತಂದರೆ ಅಂತೂ ಅವ್ರು ತೊಗೊಳ್ಳೋದೇ ಇಪ್ಪತ್ತು ರೂಪಾಯಿ. ಮೀಟರ್ ಲೆಕ್ಕದಲ್ಲಿ ಬಂದರೆ ಪರವಡಿಸ್ತದೆ, ಓಕೆ ಅನ್ನಿಸ್ತದೆ. ಆದರೆ ಮೀಟರು ಇತ್ತೀಚೆಗೆ ಎಲ್ಲರೂ ರಿಕ್ಷಾದವರೆಲ್ಲ ಮಾತಾಡ್ಕೊಂಡು ಮೀಟರ್ಗಳು ತುಂಬಾ ಕಮ್ಮಿ ಆಗಿದೆ, ಶೇರಿಂಗೇ ಜಾಸ್ತಿ. ಏಕೆಂದರೆ ಒಬ್ಬರು ಇಬ್ಬರು ಹೋಗೋದು ಅಂತಂದರೆ ಮೀಟರು ಅವರಿಗೆ ಅಷ್ಟು ಓಕೆ ಅನ್ಸೋದಿಲ್ಲ ಅಲ್ವರ, ಒಬ್ರಿಗೋಸ್ಕರ ಐವತ್ತು ರೂಪಾಯಿ ಕೊಡಬೇಕು. ಅದೇ ಶೇರಿಂಗಲ್ಲಾದರೆ ಇಪ್ಪತ್ತು ರೂಪಾಯಿ ಅಲ್ವಾ ಅಂತ ಅಂದ್ಬಿಟ್ಟು ಒಬ್ಬೊಬ್ಬರು ಇರೋರು ಯೋಚನೆ ಮಾಡ್ತಾರೆ. ಈಗ ನಾವು ನಾಲ್ಕು ನಾಲ್ಕು ಜನ ಇರೋರು ಅಂದರೆ ಈಗ ಇಪ್ಪತ್ತು ಇಪ್ಪತ್ತು ರೂಪಾಯಿ ಅಂದರೆ ಎಂಬತ್ತು ರೂಪಾಯಿ ಆಗುತ್ತೆ. ನಮ್ಗೆ ಐವತ್ತು ರೂಪಾಯಿ ಕೊಡೋ ಜಾಗದಲ್ಲಿ ಎಂಬತ್ತು ರೂಪಾಯಿ ಕೊಡಬೇಕಾಗ್ತದೆ. ಹಾಗಾಗಿ ಜಾಸ್ತಿ ಜನ ಹೋಗೋರಿಗೆ ಲಾಸ್ ಆಗುತ್ತೆ, ಒಬ್ಬರು ಇಬ್ಬರು ಹೋಗೋರಿಗೆ ಶೇರಿಂಗು ಓಕೆ, ಪರವಾಗಿಲ್ಲ. ನೋಡಿ ಹೀಗಿತ್ತು. ಈಗ ನಾವು ಅಲ್ಲಿಂದ ಬರಬೇಕಾದ್ರೆ ಒಂದೊಂದು ಐಸ್ ಕ್ರೀಮ್ ತೊಗೊಂಡು ಇನ್ನು ನಾವು ಮನೆಗೆ ಬಂದ್ವಿ. ಚೆನ್ನಾಗಿ ದರ್ಶನ ಆಯಿತು, ಒಂಥರ ಖುಷಿ ಆಯಿತು ಹೋಗಿದ್ದು.
ನೀವು ಯಾರಾದರೂ ಕೂಡ ಮುಂಬೈಗೆ ಬಂದರೆ ಬಾಬುಲ್ನಾಥ್ ದೇವಸ್ಥಾನನ ಮಿಸ್ ಮಾಡಬೇಡಿ. ವಿಡಿಯೋ ಹೇಗೆ ಅನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ವಿಡಿಯೋ ನೋಡೋರಿಗೆಲ್ಲ ನನ್ನ ಧನ್ಯವಾದಗಳು. ಬಾಯ್.